ಐಡಲ್ ವರ್ಷಿಪ್ ಮಾಡುವವರೆಲ್ಲ ಗೋ ಟು ಹೆಲ್ ಅಂತ ಒಂದು ವಾದ ಇದೆ. ಪ್ರತೀಕ ಆರಾಧನೆ ಮಾಡುವವರು ನರಕಕ್ಕೆ ಹೋಗ್ಲಿ ಅಂತ ಹೇಳ್ತಾರೆ, ಅದನ್ನು ವೇದವೂ ಹೇಳುತ್ತೆ.
ನಂಗೆ ಅದ್ರ ಬಗ್ಗೆ ತುಂಬಾ ಕುತೂಹಲ.
ನಾನು ಸೊನ್ನೆ ನೀನು ಪೂರ್ಣ, ನಾನು ಸೊನ್ನೆ ನೀನು ಪೂರ್ಣ ಅಂತ ಎರಡಕ್ಕೂ ಸೊನ್ನೆನೆ. ಅದರಲ್ಲಿ 83,99,999 ಜೀವಿಗಳಿಗೆ ಇಲ್ಲದ ಅಪೂರ್ವದ ಸೊತ್ತು ಅಂದ್ರೆ ಅದು ಜ್ಞಾನ. ಪ್ರತಿಮೆಯನ್ನೇ ದೇವರು ಅಂತ ನಾನು ಉಪಾಸನೆ ಮಾಡಲ್ಲ, ಪ್ರತೀಕವೇ ದೇವರು ಅಂತ ಅನ್ನುವ ಚಿಂತನೆ ಎಂದಿಗೂ ಕೂಡ ಶಾಸ್ತ್ರ ಒಪ್ಪುದಿಲ್ಲ. ಜ್ಞಾನ ಸಂಪಾದನೆ ಆಗದೇ ಇದ್ರೆ ಮನುಷ್ಯ ಮನುಷ್ಯಾಗಿ ಹುಟ್ಟಿದ್ದಕ್ಕೆ ಅರ್ಥ ಇಲ್ಲ. ಹೊರಗಿನಿಂದ ಒಂದು ಮುಖದ ಭಾವುಕತೆಯನ್ನು ಹುಟ್ಟಿಸಿದ್ರೆ ಒಳಗಿನಿಂದ ಇನ್ನೊಂದು ತರದ ನಮ್ಮ ಬೆಳವಣಿಗೆಯನ್ನು ಪ್ರತಿನಿಧಿಸುತ್ತೆ. ಅರಿವು ಹೊರಗಿನಿಂದ ಬರುವಂಥದ್ದಲ್ಲ, ಒಳಗೆ ಇರುವಂಥದ್ದು ಅಭಿವ್ಯಕ್ತಿ ಆಗುದು. ಪ್ರತೀಕವೇ ದೇವರಲ್ಲ, ಪ್ರತೀಕದಲ್ಲಿ ದೇವರು. ಹೃದಯಕ್ಕೆ ಹತ್ರ ಆಗುವುದಕ್ಕೆ ನಾನು ಇನ್ನೊಬ್ಬನಿಗೆ ನನ್ನ ಯೋಚನೆಯಿಂದ ಅವರಿಗೆ ನಾನು ಫಲ ಕೊಡಿಸ್ಲಿಕ್ಕಾಗುದಿಲ್ಲ. ಯಾವಾಗ ಮನುಷ್ಯನ ಅರಿವಿನ ಮಟ್ಟ ದೊಡ್ಡದಿರುತ್ತೋ ಅವನಿಗೆ ಈ ಉಳಿದ ಸಣ್ಣ ಪ್ರತೀಕಗಳು ಬೇಕಾಗುದಿಲ್ಲ.
ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಇದೆಲ್ಲ ನಡೆದಿದ್ದೇ ಇಲ್ಲ.
ವಿಚಿತ್ರವಾದ ವಾದ. ಅಂದ್ರೆ ಈಗ ಯಾರು ಮಾತಾಡ್ತಿದ್ದಾರೋ ಅವರಿಗೆ ಅವರ ತಂದೆ ಯಾರು ಅಂತ ಅನ್ನೋದನ್ನ ತಾಯಿ ಹೇಳಿದ್ರಿಂದ ಗೊತ್ತು. ಜ್ಞಾನ ಅನ್ನೋದು ಒಂದೇ ದಿವಸದ ಪ್ರೋಗ್ರೆಸ್ ಅಲ್ಲ, ಅವನ ಇಡೀ ವಂಶವೇ ನಿರ್ವಂಶ ಆದ ಘಟನೆಗಳು ಇವೆ. ಮಕ್ಕಳಿಗೆ ಭಾಗವಾಗಿ ನಾವು ಏನು ಇತಿಹಾಸವನ್ನು ಬೋಧನೆ ಮಾಡುತ್ತೇವೆ, ಅದು ಕೇವಲ 2000 ವರ್ಷದ ಈಚೆಗಿದ್ದು ಮಾತ್ರ ಅಲ್ಲ.